ಗುಬ್ಬಿ ಪಟ್ಟಣದ ಶ್ರೀ ನಾಗಲಿಂಗೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಶಿವರಾತ್ರಿ ಅಂಗವಾಗಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ನಲವತ್ತಕ್ಕೆ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಜಾತ್ರೆ ಅಂಗವಾಗಿ ಬೆಳಗಿನ ಜಾವದಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಾದ ಲಕ್ಷ ಬಿಲ್ವಾರ್ಚನೆ ಮತ್ತು ಅಮ್ಮನವರಿಗೆ ವಿಶೇಷ ಬಳೆ ಅಲಂಕಾರ, ನಂತರ ಭಕ್ತರ ಹರಕೆ, ತುಲಾಭಾರ ಸೇವೆ, ಶ್ರೀ ಗಣಪತಿ ಹೋಮ, ಶ್ರೀ ನವಗ್ರಹ ರುದ್ರಹೋಮ, ಮಹಾರುದ್ರಾಭಿಷೇಕ ನಡೆದವು. ಬೆಳಗ್ಗೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಶ್ರೀ ಗುರು ನಾಗಲಿಂಗೇಶ್ವರ ಸ್ವಾಮಿ ಹಾಗೂ ಪಾರ್ವತಮ್ಮನವರ ಶ್ರೀ ಗಿರಿಜಾಶಂಕರ ಕಲ್ಯಾಣ ಮಹೋತ್ಸವ ನಡೆಯಿತು. ಶ್ರೀ ನಾಗಲಿಂಗೇಶ್ವರ ಸ್ವಾಮಿ ಹಾಗೂ ಪಾರ್ವತಮ್ಮನವರ ರಥೋತ್ಸವ ನಂತರ ಪ್ರಸಾದ ವಿನಿಯೋಗ ನಡೆಯಿತು. ನೂತನವಾಗಿ ನಿರ್ಮಿಸಿರುವ ಕಲ್ಯಾಣಿಯನ್ನು ಗೋಡೆಕೆರೆ ಮಠದ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿ, ಗೊಲ್ಲಹಳ್ಳಿ ಮಠದ ಶ್ರೀ ವಿಭವ ವಿದ್ಯಾಶಂಕರ ದೇಶಿಕೇಂದ್ರ ಮಹಾಸ್ವಾಮಿಗಳು, ಬೆಳ್ಳಾವಿ ಶ್ರೀ ಶ್ವೇತ ಕಮಟಾಪುರಿ ಜಂಗಮ ಮಠದ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳು, ಬಿ ಕೋಡಿಹಳ್ಳಿ ಬಸವ ಭೃಂಗೇಶ್ವರ ಮಠದ ಶ್ರೀ ಬಸವ ಭೃಂಗೇಶ್ವರ ಮಹಾಸ್ವಾಮಿಗಳು, ತೊರೆಮಠದ ಶ್ರೀ ಅಟವಿ ಚನ್ನಬಸವ ಸ್ವಾಮಿಗಳು ಲೋಕಾರ್ಪಣೆ ಮಾಡಿದರು. ರಥೋತ್ಸವ ಸಮಯದಲ್ಲಿ ಅಂಗಾರನಹಳ್ಳಿ ಶ್ರೀ ವಿದ್ಯಾಚೌಡೇಶ್ವರಿ ದೇವಸ್ಥಾನದ ಶ್ರೀ ಬಸವಣ್ಣನ ದರ್ಶನವನ್ನು ಭಕ್ತರು ಪಡೆದರು. ಕುಂಭ ಕಳಸವನ್ನು ಮುತ್ತೈದೆ ಹೆಣ್ಣು ಮಕ್ಕಳು ಹೊತ್ತು ಜಾತ್ರೆಗೆ ಮೆರವಣಿಗೆ ಮೆರುಗು ನೀಡಿದರು. ದೇವರ ಉತ್ಸವವನ್ನು ವಿವಿಧ ಜಾನಪದ ಕಲಾತಂಡಗಳೊಂದಿಗೆ ಲಿಂಗದ ವೀರರ ಕುಣಿತ, ನಂದಿಧ್ವಜ ಕುಣಿತ ಹಾಗೂ ಬಸವನ ಮೆರವಣಿಗೆಯೊಂದಿಗೆ ಅದ್ದೂರಿಯಾಗಿ ಉತ್ಸವ ನಡೆಯಿತು.
ಓಂ ಶ್ರೀ ಗುರುಭ್ಯೋ ನಮಃ. ಪರಸ್ಪರ ತಪಸ್ಸಂಪತ್ಫಲಾಯುತ ಪರಸ್ಪರಂ ಪ್ರಪಂಚ ಮಾತಾ ಪಿತರೋ ಪ್ರಾಚ್ಯೌ ಜಾಯಾಪತಿಸ್ತುವ. ಶ್ರೀಮ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗೌರಿಶಂಕರ ಪಾದಾರವಿಂದಗಳನ್ನು ಪಡಮುತ್ತಾ ಹಾಗೂ ಇವತ್ತಿನ ಶಿವರಾತ್ರಿಯ ಪ್ರಯುಕ್ತ ಶ್ರೀ ಗುರು ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಇವತ್ತಿನ ದಿನ ಒಂದು ಪಾಪನಾಶಿನಿ ಪುಷ್ಕರಣಿಯನ್ನು ಕೂಡ ಇಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಇಂತಹ ಒಂದು ಶಿವರಾತ್ರಿಯ ಮಹಾಪರ್ವ ಕಾಲದಲ್ಲಿ ಆ ಶಿವನನ್ನು ಆರಾಧನೆ ಮಾಡುವಂತಹ ಕಾಲಕ್ಕೆ ಸಾಕಷ್ಟು ಕಾಲದಿಂದಲೂ ಕೂಡ ಈ ಒಂದು ಆಚರಣೆಯನ್ನು ಆಚರಿಸ್ತಾ ಬರಲಾಗ್ತದೆ. ಇಂಥ ಸಂದರ್ಭದಲ್ಲಿ ಇವತ್ತು ನಾಗಲಿಂಗೇಶ್ವರ ಸ್ವಾಮಿಯ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ಈಗಿನ ಕೂಡ ರಥೋತ್ಸವ ಪ್ರಾರಂಭ ಆಗಿದೆ. ಆದ ಪ್ರಪಂಚದ ಈ ಭಾರತ ದೇಶದ ಆದಿ ಕಾಲದಿಂದಲೂ ಕೂಡ ಈ ಒಂದು ಆಚರಣೆಯನ್ನು ಆಚರಣೆ ಮಾಡ್ಕೊತಾ ಬರ್ತಾ ಇದೆ. ಹಾಗಾಗಿ ಈ ಈ ಸ್ಥಳನೂ ಕೂಡ ಒಂದು ಪಾವಿತ್ರ್ಯವಾದಂಥ ಸ್ಥಳವಾಗಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆ ಭಗವಂತನ ಕೃಪೆ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ತಾ ಎಲ್ಲರೂ ಕೂಡ ಮನವಿ ಮಾಡ್ತಾ ಇದ್ದೀವಿ. ಆ ನಾಗಲಿಂಗೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ಸದಾ ಸನ್ಮಂಗಳವನ್ನು ನೀಡಲಿ ಅಂತ ಬಯಸ್ತಾ ಈ ಆಶೀರ್ವಚನಕ್ಕೆ ವಿರಾಮ ನೀಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.